ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಉಳಿದ ಭಾಗವನ್ನು, ಮುಂದಿನ ಭಾಗವನ್ನು ನೋಡೋಣ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾದಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ವಿ, ಸಂಜಯ ಬಂದ. ಸಂಜಯ ತಾನು ಧೃತರಾಷ್ಟ್ರನ ಮನೆಗೆ ಉಪಪ್ಲಾವ್ಯದಿಂದ ಬಂದಿದ್ದೇನೆ, ಸರ್ವನಾಶವಾಗುವ ವಿಚಾರವನ್ನು ತಿಳಿಸಬೇಕು ಅಂತ ರಾಜನ ಅಪ್ಪಣೆಯನ್ನು ಪಡೆದು ಒಳಗೆ ಹೋಗಿ ಅವನಿಗೆ ಕಾಲಿಗೆ ನಮಸ್ಕಾರವನ್ನು ಮಾಡಿ, ಯುಧಿಷ್ಠಿರ ಹೇಗಿದ್ದಾನೆ, ಅವನು ಏನನ್ನು ಕೇಳಿದ, ಅವನು ಏನು ಮಾತು ಏನಾಯಿತು ಅಂತ ಕೇಳಿದ ಪ್ರಶ್ನೆಗೆ ಸಂಜಯ ಅವನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡೋದಿಲ್ಲ. ತಾನು ತನ್ನ ಮನಸ್ಸಿನಲ್ಲಿರುವ ವಿಚಾರಗಳನ್ನೆಲ್ಲ ಹಾಕ್ತಾನೆ. ಅದರಲ್ಲಿಯೂ ಕೂಡ ಧೃತರಾಷ್ಟ್ರನಲ್ಲಿರ್ತಕ್ಕಂತಹ ದುರ್ವರ್ತನೆ, ದುರ್ಬುದ್ಧಿಗಳನ್ನೆಲ್ಲ ತಾನು ಎತ್ತಿ ತೋರಿಸ್ತಾನೆ. ಇದರಿಂದ ಸರ್ವನಾಶವಾಗುವುದಕ್ಕೆ ನೀನೇ ಕಾರಣ ಅಂತ ಹೇಳ್ತೇನೆ. ನಾವು ಸುವ್ಯವಸ್ಥಿತವಾಗಿ ಮಾಡಿದಂತಹ ಯಾವ ಕಾರ್ಯದಿಂದಲೂ ನಿಜವಾದ ಫಲವೇ ದೊರಕಿಬಿಡ್ತದೆ ಅನ್ನತಕ್ಕಂತಹ ಭಾವನೆಯಲ್ಲಿ ನೀವಿದ್ದರೆ ಅದು ವೃಥಾ, ತಪ್ಪು. ಯಾವುದು ಎಷ್ಟೋ ಬಾರಿ ನಾವು ಎಲ್ಲ ರೀತಿಯಲ್ಲಿಯೂ ಸರಿಯಾಗಿಯೇ ಕೆಲಸವನ್ನು ಮಾಡಿ ಎಲ್ಲ ಸಕಲ ಪ್ರಯತ್ನಗಳನ್ನು ಮಾಡಿದರೂ ಕೂಡ ನಮಗೆ ನೋವೇ ಸಿಗ್ತದೆ, ಅದು ಫಲವನ್ನೇ ಕೊಡುವುದಿಲ್ಲ. ಎಷ್ಟೋ ಬಾರಿ ಪ್ರಯತ್ನ ಪಡದೇ ಇದ್ದರೂ ಅದು ಫಲವನ್ನು ಕೊಟ್ಟು ಬಿಡ್ತದೆ. ಇದಕ್ಕೆ ದೈವೇಚ್ಛೆ ಒಂದೇ ಕಾರಣ ಅನ್ನೋದನ್ನು ನೀನು ಮನಗಾಣಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಅರ್ಜುನನ ಉದಾಹರಣೆಯನ್ನು ತಗೋ. ಅರ್ಜುನ ತಾನು ವನವಾಸದಲ್ಲಿ ಹೋದಾಗ ಮೂರು ಲೋಕವನ್ನು ನೋಡಬೇಕು ಅಂತ ಹೇಳಿ ತಾನು ಶರೀರ ಸಮೇತ ತಾನು ಸ್ವರ್ಗಲೋಕಕ್ಕೆ ಹೋಗಿ ಎಲ್ಲ ಅಸ್ತ್ರಗಳನ್ನು ಪಡೆದುಕೊಂಡು ತಾನು ಬರ್ತಾನೆ.
ಇದು ದೈವೇಚ್ಛೆ ಇಲ್ಲದೆ ಇದ್ದರೆ ಇದು ಸಾಧ್ಯವೇ? ಆಲೋಚನೆ ಮಾಡು. ಸಶರೀರವಾಗಿ ಸ್ವರ್ಗಲೋಕಕ್ಕೆ ಹೋದಂತಹ ವ್ಯಕ್ತಿ ಅವನು ಅರ್ಜುನ. ಇದು ದೈವೇಚ್ಛೆ ಇಲ್ಲದೆ ಆಗೋದಿಲ್ಲ. ನೀನೇನಾದರೂ ನಾನು ಇದುವರೆಗೂ ನಡೆಸಿಕೊಂಡು ಬಂದ ರೀತಿಯಲ್ಲಿ ನಿನ್ನ ಮೋಹ ಪರವಶವಾದಂತಹ ನಿನ್ನ ಪುತ್ರನ ವ್ಯಾಮೋಹದಲ್ಲಿ ಎಲ್ಲ ದುಷ್ಕೃತಿಗಳನ್ನು ಇದುವರೆಗೆ ನೀನು ಯಾವುದನ್ನೂ ಸರಿಯಾಗಿ ಮಾಡಿಲ್ಲ. ಇದೇ ರೀತಿಯಲ್ಲಿ ಮುಂದುವರಿಸಿದರೆ ನನ್ನದೆಲ್ಲ ನಡೆದು ಹೋಗುತ್ತೆ ಅನ್ನುವ ರೀತಿಯಲ್ಲಿ ನೀನೇನಾದರೂ ಯೋಚನೆ ಮಾಡಿದರೆ ಖಂಡಿತ ಸುಳ್ಳು. ಯಾವ ಕಾರಣಕ್ಕೂ ಯಜ್ಞೇಶ್ವರನಾದಂತಹ ಪರಮಾತ್ಮ ಹುಲ್ಲಿನ ಮೆದೆಯನ್ನು ಯಾವ ರೀತಿ ಭಸ್ಮ ಮಾಡಿಬಿಡ್ತಾನೋ ಅದೇ ರೀತಿಯಲ್ಲಿ ಅರ್ಜುನನ ಬಾಣಗಳಿಂದ ನಿನ್ನ ಎಲ್ಲ ಮಕ್ಕಳು ಸರ್ವನಾಶವಾಗಿ ಹತರಾಗಿ ಹೋಗ್ತಾರೆ. ಇದರಲ್ಲಿ ಸಂಶಯವೇ ಇಲ್ಲ. ಈ ಎಲ್ಲಕ್ಕೂ ಕಾರಣ ನೀನೇ ಅಂತ ನಾನು ಹೇಳ್ತೇನೆ. ಆದ್ದರಿಂದ ದೈವೇಚ್ಛೆಯನ್ನು ಮೀರಿ ಯಾರೂ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳಿ ಇನ್ನೂ ಹಲವಾರು ಉದಾಹರಣೆಗಳನ್ನು ಅವನಿಗೆ ಕೊಡ್ತಾನೆ. ಸಂಜಯ ಮತ್ತೆ ನನಗೆ ಈಗ ತುಂಬ ದೂರದಿಂದ ಕುದುರೆಯ ಮೇಲೆ ಬಹಳ ವೇಗವಾಗಿ ಚಲಿಸುವ ಕುದುರೆಯ ಮೇಲೆ ಬಂದಿದ್ದೀನಪ್ಪ, ನನಗೆ ಆಯಾಸವಾಗಿ ಹೋಗಿದೆ, ನಾನು ಮಲಕ್ಕೊಳ್ತೀನಿ ಅಂತ ಹೇಳಿ ತಾನು ಹೇಳಿ ನಾಳೆ ರಾಜಸಭೆಯಲ್ಲಿ ಬಂದು ಎಲ್ಲ ವಿಚಾರವನ್ನು ಸವಿಸ್ತಾರವಾಗಿ ಹೇಳ್ತೀನಿ ಅಂತ ಹೇಳಿ ಹೊರಟು ಹೋಗ್ಬಿಡ್ತಾನೆ. ಹೀಗೆ ಇವನು ಅವನಲ್ಲಿ ಕುತೂಹಲವನ್ನು ಸೃಷ್ಟಿ ಮಾಡಿ ಅಲ್ಲಿ ಏನು ನಡೆಯಿತು ಅನ್ನೋ ವಿಚಾರವನ್ನು ಹೇಳದೆ ಮಿಕ್ಕ ವಿಚಾರಗಳನ್ನೆಲ್ಲ ಹೇಳಿ ಹೊರಟು ಹೋದ್ನೋ ಇಲ್ವೋ, ಧೃತರಾಷ್ಟ್ರನಿಗೆ ನಿದ್ದೆ ಬರೋದಿಲ್ಲ. ಅವನು ದ್ವಾರಪಾಲಕನನ್ನು ಕರೆದು ವಿದುರನನ್ನು ಕರ್ಕೊಂಡು ಬಾಪ ಹೋಗು ಅಂತ ಹೇಳಿ ಕಳಿಸ್ತಾನೆ. ತಕ್ಷಣ ಬರಬೇಕಂತೆ ಅಂತ ಹೇಳಿ ಹೇಳು ಅಂತಾನೆ. ವಿದುರ ಇವನು ಹೇಳಿದಂತೆ ಮತ್ತೆ ಅಲ್ಲಿ ಬರ್ತಾನೆ. ಬಂದರೆ ದ್ವಾರಪಾಲಕನಲ್ಲಿ ಹೇಳಿ ಕಳಿಸ್ತಾನೆ, ವಿದುರ ಬಂದಿದ್ದೇನೆ ಅಂತ ಹೇಳಿ ಹೋಗಪ್ಪ ಅಂತ ಹೇಳಿದಾಗ ಅವನು ಹೋಗಿ ವಿದುರ ಬಂದಿದ್ದಾರೆ, ಬಾಗಿಲಿನಲ್ಲಿ ನಿಂತಿದ್ದಾರೆ, ನಿಮ್ಮ ಅಪ್ಪಣೆಯನ್ನು ಕೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಧಾರಾಳವಾಗಿ ಅವನನ್ನು ಕಳಿಸು, ಅವನಿಗೆ ಹೇಳು, ನೀನು ರಾಜಭವನವನ್ನು ಪ್ರವೇಶ ಮಾಡೋದಕ್ಕೆ ಯಾವಾಗಲೂ ಅಪ್ಪಣೆಯ ಅಗತ್ಯವೇ ಇಲ್ಲ ಅಂತ ಹೇಳು ಅಂತ ಹೇಳಿ ಹೇಳ್ತಾನೆ. ಅದೇ ರೀತಿಯಲ್ಲಿ ತಮ್ಮ ಆಗಮನಕ್ಕೆ ಯಾರ ಅಪ್ಪಣೆಯೂ ಅಗತ್ಯವಿಲ್ಲ, ನೀವು ಬರಬಹುದಂತೆ ಅಂತ ಹೇಳಿ ದ್ವಾರಪಾಲಕ ಹೇಳ್ತಾನೆ. ಅಂದರೆ ವಿದುರನಲ್ಲಿ ಒಂದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಧೃತರಾಷ್ಟ್ರ ಹಿಂದೊಮ್ಮೆ ವಿದುರನನ್ನು ಬೈದಿರ್ತಾನೆ. ವಿದುರ ತಾನು ನನಗೆ ಈ ರಾಜ್ಯವೇ ಬೇಡ ಅಂತ ರಾಜ್ಯವನ್ನು ಬಿಟ್ಟು ಹೊರಟು ಹೋಗಿರ್ತಾನೆ. ಆದರೂ ಕೂಡ ಅವನು ಸಂಜಯನನ್ನು ಕಳಿಸಿ ಮತ್ತೆ ಕರೆಸ್ತಾನೆ. ಯಾಕೆ ಅಂದರೆ ಅವನು ಹಿತಚಿಂತಕ ಅನ್ನೋದು ಗೊತ್ತು. ಸಂಜಯನಾಗಲಿ ವಿದುರನಾಗಲಿ ಧೃತರಾಷ್ಟ್ರನಿಗೆ ಹಿತಚಿಂತಕರು ಅನ್ನೋದು ಚೆನ್ನಾಗಿ ಗೊತ್ತು. ಅವರು ನಿರ್ದಾಕ್ಷಿಣ್ಯವಾಗಿ ತಮ್ಮ ಮನಸ್ಸಿನಲ್ಲಿರುವ ಮಾತುಗಳನ್ನು ಇಡುವ ಶಕ್ತಿ ಇರತಕ್ಕಂತಹವರು. ಅವರು ಅದನ್ನು ಹೇಳಿಯೂ ಹೇಳ್ತಾರೆ. ಮತ್ತೆ ಆ ರಾಜರಲ್ಲಿ ಇರತಕ್ಕಂಥ ಒಂದು ವಿಶೇಷವಾದ ಗುಣವನ್ನು ಒಪ್ಪಿಕೊಳ್ಬೇಕು. ತಮ್ಮನ್ನು ರಾಜಸಭೆಯಲ್ಲಿಯೇ ಅಂದರು ಅವರು ವ್ಯಕ್ತಿಗೂ ಮತ್ತು ವಿಚಾರಕ್ಕೂ ಸಂಬಂಧವನ್ನು ತರೋದಿಲ್ಲ. ಆ ವಿಚಾರ ಹೌದಾದರೆ ಹೌದು ಅನ್ಬೇಕು. ವ್ಯಕ್ತಿಯ ವಿಷಯದಲ್ಲಿ ವಿಶೇಷವಾದಂತಹ ಅವರು ಮನಸ್ತಾಪವನ್ನು ಮಾಡಿಕೊಳ್ಳತಕ್ಕಂತಹ ಅವರು ಆಗಿರಲಿಲ್ಲ. ಆ ರೀತಿ ನಡೆಯುತ್ತಿತ್ತು. ಇದಕ್ಕೆ ಕಾರಣ ಒಂದು ತುಂಬು ಕುಟುಂಬಗಳು ಒಂದು ಕಾರಣವೇ. ಮನೆಯಲ್ಲಿ ಬೇಕಾದಷ್ಟು ಮಾತುಕತೆಗಳು ಬರ್ತವೆ, ಆದರೆ ಒಟ್ಟಿಗೆ ಹೋಗ್ತಾರೆ. ಆ ಮಾತಿನ ವಿಚಾರವಾಗಿ ವಿಮರ್ಶೆ ನಡೀಬೇಕೇ ಹೊರತು ವ್ಯಕ್ತಿಯ ವಿಚಾರವಾಗಿ ವಿಮರ್ಶೆ ನಡೆಯಬಾರದು ಅನ್ನುವುದೇ ಇದರಲ್ಲಿ ಒಂದು ತಿಳಿದುಕೊಳ್ಬೇಕಾದಂತಹ ವಿಚಾರ. ಸರಿ, ಇವನು ಒಳಗೆ ಬರ್ತಾನೆ, ಪ್ರಣಾಮವನ್ನು ಮಾಡ್ತಾನೆ. ವಿದುರ ಪ್ರಣಾಮ ಮಾಡ್ತಾ ಇದ್ದೇನೆ ನಿನಗೆ ಅಂತ ಹೇಳ್ತಾನೆ. ಅವನು ದೀರ್ಘಾಯುಷ್ಮಾನ್ ಭವ, ಎದ್ದೇಳು ಅಂತ ಹೇಳಿ ತಮ್ಮನನ್ನು ಎಬ್ಬಿಸಿ, ಅಪ್ಪ ನೀನು ಧರ್ಮಾತ್ಮನಾದವನು, ಎಲ್ಲವನ್ನೂ ತಿಳಿದಿದ್ದೀಯಾ, ಧರ್ಮಯುಕ್ತವಾದಂತಹ ಧರ್ಮಜ್ಞಾನ ಇರತಕ್ಕಂತಹ ವಿಚಾರಗಳನ್ನು ಹೇಳು, ನನಗೆ ನಿದ್ದೆ ಬರೋದಿಲ್ಲ. ಸಂಜಯ ಬಂದ, ನನ್ನನ್ನು ಬೈದು ಬಿಟ್ಟು ಹೋದ ಅಂತ ಹೇಳ್ತಾನೆ. ಹೀಗೆ ಹೇಳ್ತಾನೆ, ನನ್ನನ್ನು ಬೈದು ಬಿಟ್ಟು ಹೋದ, ವಿಚಾರವನ್ನೇನು ಹೇಳಲಿಲ್ಲ, ನನಗೆ ಕುತೂಹಲ ಒಳಗಡೆಯಲ್ಲಿ ದಗ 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 ಆಗ್ತಾ ಇದೆ, ನಿದ್ರೆ ಬರ್ತಾ ಇಲ್ಲಪ್ಪ, ರಾತ್ರಿ ಕಳೆಯೋದು ಕಷ್ಟ ಅಂತ ಹೇಳಿದಾಗ ವಿದುರ ಹೇಳ್ತಾನೆ. ಇದನ್ನು ವ್ಯಾಸರು ಯಾವ ರೀತಿ ಕುಮಾರವ್ಯಾಸ ಭಾರತದಲ್ಲಿ ಯಾವ ರೀತಿ ಇದೆ ಅಂತ ನೋಡೋಣ. ತಿಲುಹಿದನು ವಿದುರನು ಮಹೀಪತಿ ತಿಲಕನನು ನಯನೀತಿ ಧರ್ಮಗಳ ಸುಸಂಗತಿಯಿಂದ ನೂಗಿದರವರು ಯಾಮಿನಿಯ. ತಿಲುಹಿದನು ವಿದುರನು ಮಹೀಪತಿ ತಿಲಕನನು. ಆ ವಿದುರನಿಗೆ ರಾತ್ರಿ ಇಡೀ ನಯನೀತಿ ಸುಸಂಗತಿಗಳಿಂದ ನಯ ನೀತಿಯ ವಿಚಾರಗಳನ್ನು ಹೇಳಿ ರಾತ್ರಿ ಇಡೀ ಹೇಳ್ತಾರಂತೆ. ನೂಗಿದರವರು ಯಾಮಿನಿಯ, ಯಾಮಿನಿ ಎಂದರೆ ರಾತ್ರಿ ಅಂತ. ಅವರು ಇಡೀ ರಾತ್ರಿ ಈ ಸಂಭಾಷಣೆಯಲ್ಲಿ ಕಳೀತಾರೆ, ಇವನಿಗೆ ನಿದ್ರೆ ಬಂದಿರೋದಿಲ್ಲ. ಏನಾಯಿತು ಅಂತ ಅಂದರೆ, ಬಂದನ ಧೃತರಾಷ್ಟ್ರರಾಯನ ಮಂದಿರಕ್ಕೆ ಒಂದೆರಡು ಮಾತಿನಲ್ಲಿ ಸೂಚಿಸಿ ಮರಳಿದನು ಮನೆಗೆ. ಸಂಜಯ ಬಂದ ಧೃತರಾಷ್ಟ್ರನ ಅರಮನೆಗೆ, ಒಂದೆರಡು ಮಾತಿನಲ್ಲಿ ಸೂಚಿಸಿ ಮರಳಿದನು ಮನೆಗೆ. ತಾನು ತನ್ನ ಮನೆಗೆ ಹೊರಟೋದ. ಅಂದಿನಿರುಳಳು ನಿದ್ರೆ ಬಾರದೆ ನೊಂದು ವಿದುರನ ಕರೆದು ರಾಯನ ತಂದೆ ಬಿಸು ಸುಯ್ಯುತ್ತ ನುಡಿದನು ವಿದುರ ದೇವಂಗೆ.
ಕುರುರಾಯ ದುರ್ಯೋಧನನ ತಂದೆ ಬಿಸು ಸುಯ್ಯುತ್ತಾ, ಬಿಸಿಯಾದ ಉಸುರುಗಳನ್ನು ಬಿಡುತ್ತಾ, ನಿಟ್ಟುಸಿರು ಬಿಡುತ್ತಾ ವಿದುರನಲ್ಲಿ ತನ್ನ ಕಷ್ಟಗಳು, ನಿದ್ರೆ ಬರ್ತಾ ಇಲ್ಲಪ್ಪ, ಸಂಜಯ ಬಂದು ಈ ಮಾತು ಈ ರೀತಿ ಹೇಳಿ ಹೋದ, ನನ್ನ ಪರಿಸ್ಥಿತಿ ಕಷ್ಟವಾಗಿದೆ, ನೀನು ಧರ್ಮಯುಕ್ತವಾದಂತಹ ಮಾತುಗಳನ್ನು ಹೇಳು ಅಂತ ಹೇಳ್ತಾನೆ. ಆಗ ಅವನೇನು ಹೇಳ್ತಾನೆ, ನಿದ್ರೆ ಬರ್ತಿಲ್ಲ ಅನ್ನಲ್ಲ, ಅದಕ್ಕೆ ಸರಿಯಾಗಿ ಒಂದು ನೀತಿ ಪಾಠ, ಇದನ್ನು ವಿದುರ ನೀತಿ ಅಂತ ಹೇಳ್ತಾರೆ. ಕೆಲವು ಆಯ್ದ ಭಾಗಗಳನ್ನು ನಾವು ಇಲ್ಲಿ ನೋಡೋಣ, ಗೊತ್ತಾಯ್ತಾ? ಬಲವಿಹೀನನು ಬಲ್ಲಿದನ ಕೂಡೊಲಿದು ತೊಡಗಿದವಂಗೆ, ಕಾಮದ ಕಳವಳದಲ್ಲಿದ್ದಂಗೆ, ದನದಳಲಿನಲಿ ಮರುಗುವಗೆ, ಕಳವಿನಲಿ ಕುದಿವಂಗೆ, ದೈವದ ನೆಲೆಯ ನರಿಯದವಂಗೆ, ದಿಟವಿದು ತಿಳಿಯಬಾರದು ನಿದ್ರೆ ಎಂದನು ಭೂಪತಿಗೆ ವಿದುರ. ಅಪ್ಪ, ನಿದ್ರೆ ಬರಲ್ಲ ಅಂದೆಲ್ಲ, ಈ ಕೆಳಗೆ ಬರ್ತಕ್ಕಂತಹ ಸನ್ನಿವೇಶಗಳಲ್ಲಿ ನಿದ್ರೆ ಬರೋದಿಲ್ಲ, ಇದರಲ್ಲಿ ಯಾವುದಾದರೂ ನಿನ್ನ ಸಮಸ್ಯೆಯೇ ಅಂತ ಪ್ರಶ್ನೆ ಕೇಳ್ತಾನೆ. ಅಂದರೆ ಬಲವಿಹೀನನು ಬಲ್ಲಿದನ ಕೂಡೊಲೆದು ತೊಡಗಿದವಂಗೆ, ಯಾವುದಾದರೂ ಒಬ್ಬ ಶಕ್ತಿಹೀನನು, ಬಲವಿಹೀನನಾದಂಥ ಮನುಷ್ಯ, ತನ್ನಲ್ಲಿ ಶಕ್ತಿ ಕಡಿಮೆ ಇದೆ ಅಂತ ಅನ್ನಿಸ್ಕೊಳ್ಳೋಂಥ ಮನುಷ್ಯ ಬಲ್ಲಿದನ ಕೂಡೆ ಅಂದರೆ ಈಗ ಅದು ಎರಡು ಇವತ್ತಿನ ಸನ್ನಿವೇಶದಲ್ಲಿ ಒಬ್ಬ ಬಡವನಾದವನು ಸಾಹುಕಾರನ್ನ ಎದುರು ಹಾಕ್ಕೊಂಡಂಗೆ ಹಂಗಾದರೂ ಆಗ್ಬೋದು. ಅಥವಾ ಒಬ್ಬ ರಾಜ ತಾನು ಶಕ್ತಿಶಾಲಿಯಾದವನನ್ನು ಅವನ ಜೊತೆಯಲ್ಲಿ ತನ್ನ ಸೆಣಸಾಟವನ್ನು ಇಟ್ಟುಕೊಂಡ್ರೆ ಕಾಮದ ಕಳವಳದಲ್ಲಿದ್ದಂಗೆ, ಕಾಮದಲ್ಲಿದ್ದವನು ಕಾಮಿಯಾದಂಥವನಿಗೆ ಅವನಿಗೆ ಅವನ ಕಾಮದ ಯೋಚನೆ ಹೊರತು ಬೇರೆ ಏನೂ ಇರೋದಿಲ್ಲ, ಹಾಗಾಗಿ ಅವನಿಗೂ ನಿದ್ದೆ ಬಾರೋದಿಲ್ಲ. ಕಳವಳದಿ ಕುದಿವಂಗೆ, ಕಳವಳದಲ್ಲಿ, ಕಾಮದ ಕಳವಳದಲ್ಲಿ ಇದ್ದಂಗೆ, ದನದಳಲಿನಲ್ಲಿ ಮರುಗುವಗೆ, ಹಣವನ್ನು ಸಂಪಾದನೆ ಮಾಡಬೇಕು, ಇಲ್ಲ ಈಗ ಅತ್ಯವಶ್ಯಕ, ನಾನು ಅದು ಏನಾದರೂ ಮಾಡಿ ಮಾಡಲೇಬೇಕು. ದನದಳಲು, ಹೆಚ್ಚು ಹಣ ಇದ್ದು ಅದನ್ನು ಉಳಿಸಿಕೊಳ್ಳು ಅಂದರೆ ಅದನ್ನು ಕಾಪಾಡುವಂತಹ ಯೋಚನೆಯಾಗಿರಬಹುದು, ಅಥವಾ ಹಣವೇ ಇಲ್ಲದೆ ಹಣವನ್ನು ಸಂಪಾದನೆ ಮಾಡತಕ್ಕಂತಹ ಆಲೋಚನೆ ಇರಬಹುದು. ಇಂತಹವರಿಗೆ ಕಳವಿನಲ್ಲಿ ಕುದಿವಂಗೆ, ಏನನ್ನೋ ಕಳ್ಕೊಂಡಿರ್ತಾನೆ ಅಮೂಲ್ಯವಾದಂತಹ ವಸ್ತುವನ್ನು, ಎಲ್ಲಿ ಹೋಯಿತು, ಹೇಗೆ ಅದನ್ನು ಹಿಡಿಯುವುದು, ಈ ಆಲೋಚನೆ. ದೈವದ ನೆಲೆಯ ನರಿಯದವಂಗೆ, ಎಲ್ಲಕ್ಕಿಂತ ಹೆಚ್ಚಾಗಿ ಈ ದೈವೇಚ್ಛೆ ಪರಮಾತ್ಮ ಇಟ್ಟಂಗಾಗಲಿ ಅನ್ನತಕ್ಕಂತಹ ಮನೋಭಾವ ಇಲ್ಲದೆ ಇದ್ದರೆ, ನಾವೊಂದು ಬಗೆದರೆ ಭಗವಂತ ಬೇರೆ ಪರಮಾತ್ಮ ದೈವ ಒಂದು ಬಗೀತದೆ ಅನ್ನೋದನ್ನು ತಿಳ್ಕೊಳ್ಳದೆ ಇದ್ದಂತಹವನು, ದೈವದ ನೆಲೆಯೇ ಅದು, ಅದನ್ನು ತಿಳಿಯದೇ ಇರತಕ್ಕಂತಹವನಿಗೆ ಬಾರದು ನಿದ್ರೆ ಎಂದನು ಭೂಪತಿಗೆ ವಿದುರ. ಅಪ್ಪ, ಅಂತಹವರಿಗೆ ನಿದ್ರೆ ಬರೋದಿಲ್ಲ, ನೀನು ಏನಾದರೂ ಅಂತಹ ಸನ್ನಿವೇಶದಲ್ಲಿ ಸಿಕ್ಕಾಕೊಂಡಿದ್ದೀಯಾ ಅಂದರೆ ಬಲವಿಹೀನನು ಬಲ್ಲಿದನೊಡೆ ಕೂಡೊಳಿದು ತೊಡಕಿದವಂಗೆ. ಇನ್ನು ಯುದ್ಧವಾದರೆ ಪಾಂಡವರ ಜೊತೆಯಲ್ಲಿ ಅರ್ಜುನನ ಶಕ್ತಿ ಗೊತ್ತು, ಅವನೇ ಹೇಳಿರ್ತಾನೆ ಹಿಂದೆ ಸಂಜಯನಿಗೆ ಹೇಳಿ ಕಳಿಸಿದಾಗ, ನನಗೆ ಅರ್ಜುನ ಎಂತಹ ಪರಾಕ್ರಮಿ, ಜೀವಂತವಾಗಿ ಮೂರು ಲೋಕವನ್ನು ನೋಡಿಕೊಂಡು ಬಂದು ಎಲ್ಲ ಗಾಂಡೀವ ಮತ್ತು ಅಸ್ತ್ರಗಳನ್ನೆಲ್ಲ ಪಾಶುಪತ ಅಸ್ತ್ರಗಳನ್ನೆಲ್ಲ ಸಂಪಾದನೆ ಮಾಡಿಕೊಂಡು ಬಂದ. ಅವನ ಯುದ್ಧವನ್ನು ನೆನೆಸಿಕೊಂಡ್ರೆ ಭಯವಾಗುತ್ತೆ. ಕೇವಲ ಭೀಮನ ಘರ್ಜನೆಯನ್ನು ಕೇಳಿದರೆ ಭಯವಾಗ್ತದೆ ನನಗೆ. ಅವನು 1000 ಆನೆ ಬಲ ಇರತಕ್ಕಂತಹವನು. ಅವನು ಬೇರೆ ಯಾರು ಬೇಡ, ಧರ್ಮರಾಯ ಯುಧಿಷ್ಠಿರನು ಕೋಪಿಸಿಕೊಂಡು ಶಾಪ ಕೊಟ್ಟರೆ ಸಾಕು, ಕುರುವಂಶ ಸುಟ್ಟು ಹೋಗ್ತದೆ. ಅವನು ಕೋಪಿಸಿಕೊಂಡ್ರೆ ಸಾಕು, ಬೇರೆಯವರೆಲ್ಲ ಅವರ ಶಕ್ತಿಯನ್ನು ನಂಬಬೇಕು. ಆದರೆ ಯುಧಿಷ್ಠಿರನಲ್ಲಿ ವಿಪ್ರವಾಕ್ಯೋ ಜನಾರ್ದನ ಅಂತ ಹೇಳಿ ಸರಿಯಾದಂತಹ ಅವನ ಮನುಷ್ಯ ಸದ್ವೃತ್ತಿ ಸದಾಚಾರದಲ್ಲಿ ಧರ್ಮಿಷ್ಠನಾಗಿ ಇದ್ದಂತಹವನ ಮನಸ್ಸಿನಲ್ಲಿ ಏನಿರುತ್ತದೋ ಅದನ್ನು ಭಗವಂತ ನಡೆಸ್ತಾನಂತೆ. ಹಾಗಾಗಿ ಅವನು ಯುಧಿಷ್ಠಿರ ಕೋಪ ಮಾಡಿಕೊಂಡ್ರೆ ಸಾಕು, ನನ್ನ ವಂಶ ನಿರ್ವಂಶವಾಗಿ ಹೋಗ್ತದೆ ಅಂತ ಹೇಳಿದಂತಹ ಧೃತರಾಷ್ಟ್ರ ಅವನಿಗೆ ನಿನಗೆ ಏನಾದರೂ ಪಾಂಡವರ ಶಕ್ತಿ ಖಂಡಿತವಾಗಿಯೂ ಜಾಸ್ತಿ ಅನ್ನೋದು ಗೊತ್ತು. ಅದೇ ಮೊದಲನೆಯ ವಿಚಾರಕ್ಕೆ ಅವನ ತಲೆಯಲ್ಲಿ ಬಲವಿಹೀನನು ಬಲ್ಲಿದನ ಕೂಡಲಿದು ತೊಡಕಿದವಂಗೆ ಅಂತ ಹೇಳಿಬಿಟ್ಟು, ಇದರಲ್ಲಿ ಯಾವುದಾದರೂ ಸಮಸ್ಯೆ ಇದೆಯೇ ನಿನಗೆ, ಅದಕ್ಕೋಸ್ಕರ ಏನಾದರೂ ನೀನು ನಿದ್ರೆ ಬರ್ತಾ ಇಲ್ವೇ ಅನ್ನುವ ರೀತಿಯಲ್ಲಿ ಹೇಳು ಧೃತರಾಷ್ಟ್ರ ಮಹಾರಾಜ ಅಂತ ಹೇಳಿ ವಿದುರ ಕೇಳ್ತಾನಂತೆ. ನೋಡಿ ಯಾವ ರೀತಿಯಲ್ಲಿ ಪ್ರಶ್ನೆಯನ್ನು ಮಾಡ್ತಾನೆ ಧೃತರಾಷ್ಟ್ರ. ಏನು ಮಾಡ್ತಾನೆ, ಇವನ ಪ್ರಶ್ನೆಯನ್ನೇ ಅವಾಯ್ಡ್ ಮಾಡಿಬಿಡ್ತಾನೆ. ಅವನ ಪ್ರಶ್ನೆಗೆ ಇವನು ಉತ್ತರ ಕೊಡೋದಿಲ್ಲ. ಅವನು ಮುಂದುವರೆದು ಹೇಳ್ತಾನೆ, ಅಪ್ಪ ನಿನ್ನಂತಹ ಆತ್ಮಜ್ಞಾನವನ್ನು ತಿಳಿದಂತಹವನು, ಧರ್ಮಯುಕ್ತವಾದಂತಹ ಮಾತುಗಳನ್ನು ಆಡ್ತಕ್ಕಂತಹವನು ಇನ್ನೊಬ್ಬನಿಲ್ಲ ನಮ್ಮ ಸಾಮ್ರಾಜ್ಯದಲ್ಲಿ. ಹಾಗಾಗಿ ನೀನು ಈ ವಿಚಾರಗಳನ್ನು ಹೇಳು, ನಾನು ಕೇಳ ಬಯಸ್ತೇನೆ ನಿನ್ನಿಂದ ಅಂತ ಮುಂದುವರೆದು ಹೇಳು ಅಂತ ಹೇಳ್ತಾನೆ. ನಾವು ಇಲ್ಲಿ ಸ್ವಲ್ಪ ಈ ಸನ್ನಿವೇಶವನ್ನು ನೋಡಿ ಅರ್ಥ ಮಾಡ್ಕೊಳ್ಬೇಕಾದ್ದಿದೆ. ಏನಂದರೆ ನೋಡಿ, ಅವನು ಧರ್ಮಯುಕ್ತವಾದಂತಹ ಮಾತನ್ನು ಆಡಿದ, ಅವನು ಕೇಳಿದ, ನಿನ್ನ ಮನಸ್ಸಿನಲ್ಲಿ ಇದು ಯಾವುದಾದ್ರೂ ಚಿಂತೆ ಇದೆಯೇ ಅಂತ ಹೇಳಿ. ಆ ಚಿಂತೆಯ ವಿಚಾರವನ್ನು ಇವನು ಅವಾಯ್ಡೇ ಮಾಡಿಬಿಟ್ಟ. ನೀನು ಧರ್ಮಯುಕ್ತವಾದಂತಹ ಮಾತನ್ನು ಹೇಳ್ತೀಯಾ, ಮುಂದುವರೆದು ಹೇಳು ಅಂತಾನೆ. ಸಾಮಾನ್ಯವಾಗಿ ಏನಾಗುತ್ತೆ, ನಮ್ಮಲ್ಲಿ ತುಂಬ ಜನ ತಾವು ಪ್ರವಚನದಲ್ಲಿ ವಿಶೇಷವಾದಂತಹ ಆಸಕ್ತಿಗಳನ್ನು ಇಟ್ಟು ಪ್ರವಚನಗಳಿಗೆ ವರ್ಷಾನುವರ್ಷ ಪ್ರತಿನಿತ್ಯ ಅನ್ನುವ ರೀತಿಯಲ್ಲಿ ಅಥವಾ ಹೆಚ್ಚುವರಿ ವರ್ಷದ ಹೆಚ್ಚು ಭಾಗ ಪ್ರವಚನಗಳಲ್ಲಿಯೇ ಕಾಲ ಕಳೆಯುತ್ತಾರೆ. ಆದರೆ ಆ ಪ್ರವಚನಗಳಲ್ಲಿ ಹೇಳಿರತಕ್ಕಂತಹ ಯಾವುದಾದರೂ ಒಂದು ವಿಚಾರವನ್ನು ತಮ್ಮ ಪ್ರವೃತ್ತಿಯಲ್ಲಿ ಅದನ್ನು ನಡೆಸಿಕೊಂಡು ಬರಬೇಕು, ಅದನ್ನು ತಾವು ಅಳವಡಿಸಿಕೊಳ್ಳಬೇಕು, ಆತ್ಮಜ್ಞಾನದ ಕಡೆಗೆ ತಾವು ಪ್ರಯಾಣವನ್ನು ಮಾಡಬೇಕು ಅನ್ನುವ ರೀತಿಯಲ್ಲಿ ಅವರು ಪ್ರಯತ್ನವನ್ನು ಮಾಡೋದಿಲ್ಲ. ಹೆಚ್ಚಾಗಿ ಈ ಉಪನ್ಯಾಸಕ್ಕೆ ಹೋಗೋದು ಪ್ರವಚನಕಾರರ ಬಗ್ಗೆ ವಿಮರ್ಶೆ ಮಾಡೋದಕ್ಕೆ, ಅವರ ವಾಕ್ಚಾತುರ್ಯವನ್ನು ಪ್ರಶಂಸಿಸೋದು ಅಥವಾ ಅಲ್ಲಗಳೆಯುವುದಕ್ಕೆ, ಅಥವಾ ಕಾಲವನ್ನು ಕಳೆಯುವ ದೃಷ್ಟಿನಲ್ಲಿ ಅವರು ಪ್ರವಚನಕ್ಕೆ ಹೋಗುವಂತಹ ಸನ್ನಿವೇಶ ಇದೆ. ಎಷ್ಟೇ ಆದರೂ ಆ ತತ್ವಜ್ಞಾನ ಆತ್ಮಜ್ಞಾನಗಳನ್ನು ಇಷ್ಟೊಂದು ಕೇಳಿದ ಮೇಲೂ ಕೂಡ ಒಂದಿಷ್ಟನ್ನೂ ಅಳವಡಿಸಿಕೊಳ್ಳೋದಿಲ್ಲ, ವ್ಯತ್ಯಾಸವೂ ಆಗುವುದಿಲ್ಲ. ಅವರು ಅಷ್ಟೇ ಸ್ಥಿರರಾಗಿ ಇರ್ತಾರೆ. ತಮ್ಮ ಕೃಷ್ಣ ಹಿಂದೆ ಹೇಳಿದ್ದ ಒಳ್ಳೆಯದು ಅನ್ನೋ ವಿಚಾರವನ್ನು ಜುಟ್ಟು ಹಿಡಿದಾದರೂ ಹೇಳ್ಕೊಡ್ಬೇಕು ಅಂತ ಹೇಳಿ ಅದನ್ನು ಹೇಳುವುದಿರಲಿ, ಆ ನಿಟ್ಟಿನಲ್ಲಿ ಪ್ರಯತ್ನವನ್ನಾದರೂ ನಾವು ಮಾಡಬೇಕು. ಪ್ರಯತ್ನ ಮಾಡದಿರದಿ ಅದನ್ನು ಆಲೋಚನೆ ಮಾಡಿದರೂ ಕೂಡ ಎಷ್ಟೋ ತಪ್ಪುಗಳನ್ನು ಮಾಡೋದನ್ನು ಆ ನಮ್ಮ ಆಲೋಚನೆ ತಪ್ಪಿಸ್ತದೆ. ನಾವು ಪ್ರವಚನವನ್ನು ಕೇಳಿದ ಮಾರನೇ ನಿಮಿಷ ಅದು ಕಿವಿಯಲ್ಲಿ ಅಥವಾ ತಲೆಯಲ್ಲಿ ಉಳಿಯದೇ ಇರತಕ್ಕಂತಹ ಪರಿಸ್ಥಿತಿಯಲ್ಲಿ ನಾವು ಪ್ರವಚನಗಳನ್ನು ಕೇಳ್ತೇವೆ. ಇನ್ನು ಪ್ರವಚನಕಾರರು ಅವರು ಅಷ್ಟೇ, ಏನನ್ನ ಪ್ರವಚನ ಮಾಡ್ತಾರೋ, ಪ್ರೀಚಸ್ ಬಟ್ not practices. ಅವರ ವಿದ್ಯೆ ಕೇವಲ ಬೋಧನೆಗೆ ಹೊರತು ಕಾರ್ಯಗತವಾಗಿ ಮಾಡ್ತಕ್ಕಂತಹದ್ದಕ್ಕಲ್ಲ. ತುಂಬ ಜನ, ನಾನು ಅವರು ಇವರು ಒಬ್ಬರು ಒಂದಿಬ್ಬರು ಎಲ್ಲರೂ ಅಂತ ಹೇಳೋದಿಲ್ಲ, ತುಂಬ ಜನದ ಪ್ರವೃತ್ತಿ ಇದೇ ಇರ್ತದೆ. ಒಂದನ್ನು ಕೂಡ ಅವರಿಗೂ ಅಷ್ಟೇ, ಇಡೀ ಪ್ರವಚನದಲ್ಲಿ ತಾವು ಸ್ವಲ್ಪವಾದರೂ ಜನಗಳ ಮಾನಸಿಕತೆಯನ್ನು ಬದಲಾವಣೆ ಮಾಡುವ ಪ್ರಯತ್ನ ಮಾಡಬೇಕು ಅನ್ನೋದಿರೋದಿಲ್ಲ. ಅವರಿಗೆ ಕೇವಲ ತಮ್ಮ ಏನು ಪ್ರಶಂಸೆಗಳು, ಸತ್ಕಾರಗಳು ಮತ್ತು ಮನ್ನಣೆ. ಮಂಕುತಿಮ್ಮನ ಕಗ್ಗದಲ್ಲಿ ಬಹಳ ಅದ್ಭುತವಾಗಿ ಒಂದು ಪದ್ಯವನ್ನು ಹೇಳಿದ್ದಾರೆ. ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಹೆಣ್ಣುಗಂಡೊಲವು, ಮನ್ನಣೆಯ ದಾಹವಿದೆಲ್ಲದಕ್ಕೂ ತೀಕ್ಷ್ಣತಮ, ತಿನ್ನುವುದು ಆತ್ಮವನೇ ಮಂಕುತಿಮ್ಮ ಅಂತ. ಇಲ್ಲಿ ಆತ್ಮಜ್ಞಾನ, ಧರ್ಮಬೋಧನೆ ಇದೆಲ್ಲ ಪಕ್ಕಕ್ಕೆ ಹೋಗ್ಬಿಡುತ್ತೆ. ಮನ್ನಣೆಯ ದಾಹವಿದೆಲ್ಲದಕ್ಕೂ ತೀಕ್ಷ್ಣತಮ. ಆ ರೆಕಗ್ನಿಷನ್ ಅನ್ನೋದು it is a madness. ಪ್ರವಚನಕಾರರ ತಲೆಯಲ್ಲಿ ಆ ಮನ್ನಣೆ, ಪ್ರಶಂಸೆ, ಅವರ ಸತ್ಕಾರಗಳೇ ತಲೆಯಲ್ಲಿ ಉಳಿತವೆ ಹೊರತು ತಾವು ಹೇಳುವ ಮಾತು ಒಂದೇ ಒಂದು ವಾಕ್ಯವಾದರೂ ಜನಗಳು ಅಳವಡಿಸಿಕೊಳ್ಳಬೇಕು, ಅದಕ್ಕೆ ತಾವು ಪೂರಕವಾಗಿ ಕೆಲಸ ಮಾಡಬೇಕು ಅನ್ನೋ ಆಲೋಚನೆ ಪ್ರವಚನಕಾರರಲ್ಲೂ ಇಲ್ಲ. ಇಲ್ಲಿ ಯಾರು ಕೂಡ ಇಲ್ಲ, ನಾವೆಲ್ಲ ಮನುಷ್ಯರು. ಆದ್ದರಿಂದ ಬದಲಾವಣೆ ಮಾಡಿಕೊಳ್ಬೇಕಾಗಿರೋದೇನು, ನಮ್ಮ ಮನಸ್ಸಿನ ಡೊಂಕನ್ನು ಏನನ್ನ ಕೇಳಿದರೆ ಇದು ಸರಿ ಅಂತ ಮನಸ್ಸು ಹೃದಯ ಎರಡೂ ಹೇಳುತ್ತೋ. ಯಾಕೆಂದರೆ ಎಷ್ಟೋ ಸತಿ ಹೃದಯ ಹೇಳಿದ್ದನ್ನು ಮನಸ್ಸು ಹೇಳೋದಿಲ್ಲ, ಮನಸ್ಸು ಹೇಳಿದ್ದನ್ನು ಹೃದಯ ಹೇಳೋದಿಲ್ಲ. ಹೆಚ್ಚಾಗಿ ಹೃದಯ ಹೇಳಿದ್ದು ಸರಿಯಾಗಿಯೇ ಇರ್ತದೆ, ಮನಸ್ಸು ಎಷ್ಟೋ ಸತಿ ಲಾಭಾಲಾಭಗಳ ಕಡೆ ಲೆಕ್ಕ ಹಾಕುತ್ತೆ. ಹಾಗಾಗಿ ಆ ಹೃದಯ ಸರಿ ಅಂತ ಹೇಳಿದ ವಿಚಾರವನ್ನು, ಒಂದು ವಿಚಾರವನ್ನು ಸುಳ್ಳು ಹೇಳೋದಿಲ್ಲ ಅನ್ನುವ ವಿಚಾರವನ್ನೇ ಆಗಲಿ, ಅಂತಹದ್ದನ್ನು ಒಂದನ್ನು ನಾವು ಅಳವಡಿಸಿಕೊಂಡ್ರೆ ನಮ್ಮ ಜೀವನ ಸಾರ್ಥಕವಾಗ್ತದೆ. ನಮ್ಮ ಮನಸ್ಸಿನ ಡೊಂಕನ್ನು ನಾವು ತಿದ್ದುಕೊಳ್ಬೇಕು ಅಂತ. ಎನ್ನ ಮನದ ಡೊಂಕ ತಿದ್ದಯ್ಯ ಗೋಪಾಲ ಕೃಷ್ಣ, ಎನ್ನ ಮನದ ಡೊಂಕ ತಿದ್ದಿ ಮುನ್ನ ಮನ್ನಿಸದಿರೇ ತಿದ್ದಿ, ಬನ್ನ ಪಡಲಾರೆ ಭವಾಬ್ದಿಯ ದಾಟಿಸೋ, ಎನ್ನ ಮನದ ಡೊಂಕ ತಿದ್ದಯ್ಯ. ಸುಖವು ಬಂದರೆ ನಾನೇ ಸಮರ್ಥ, ದುಃಖ ಬಂದರೆ ಹರಿಯು ಮಾಡ್ದ, ರೊಕ್ಕವಿದ್ದರೆ ನಾನೇ ಧನಿಕ, ಸಿಕ್ಕಿ ಬಿದ್ದರೆ ಹರಿಯ ವ್ಯಾಪಾರ, ಆ ಎನ್ನ ಮನದ ಡೊಂಕ ತಿದ್ದಯ್ಯ. ತಿಳಿದು ತಿಳಿದು ಪತಂಗದ ಹುಳವು ಕಿಚ್ಚಿನಲ್ಲಿ ಬೀಳೋ ಹಾಗೆ, ಕಾಲ ಕಳೆದೆ ಮೂಕನಂತೆ ಮುದ್ದು ಹಯವದನಾನೇ, ಎನ್ನ ಮನದ ಡೊಂಕ ತಿದ್ದಯ್ಯ.
ನಮ್ಮ ಜೀವನ ಹೇಗೆ ಅಂದರೆ ಎಲ್ಲ ಗೊತ್ತು, ಆದರೆ ಏನೂ ಗೊತ್ತಿಲ್ಲ ಅನ್ನೋ ಥರ. ತಿಳಿದು ತಿಳಿದು ಪತಂಗದ ಹುಳುವು ಕಿಚ್ಚಿನಲ್ಲಿ ಬೀಳುವಂತೆ. ಅದು ಗೊತ್ತು ಅದು ಬೆಂಕಿ ಅಂತ, ಆದರೆ ಅದರ ಆಕರ್ಷಣೆಗೆ ಹೋಗೋದು ಬೀಳೋದು. ಈ ರೀತಿಯಲ್ಲಿಯೇ ನಮ್ಮ ಜೀವನವನ್ನು ವ್ಯರ್ಥ ಮಾಡ್ಕೊಳ್ತಾ ಇದ್ದೀವಿ. ಒಂದೇ ಒಂದು ನಾವು ತಿಳಿಯತಕ್ಕಂತಹ ಹೇಳಿದಂತಹ ವಿಚಾರದಲ್ಲಿ ಆಗ ಧೃತರಾಷ್ಟ್ರ ಬಾಯಿ ಬಿಟ್ಟು ಹೇಳಬಹುದಾಗಿತ್ತು, ಹೌದಪ್ಪ ನನ್ನಲ್ಲಿ ಈ ಯೋಚನೆ ಇದೆ, ನಾನು ಇದನ್ನು ಹೇಗಾದರೂ ಮಾಡಿ ತಪ್ಪಿಸಬೇಕು ಅನ್ನೋ ಆಲೋಚನೆ ಅವನ ಮನಸ್ಸಿನಲ್ಲಿ ಬಂದಿದ್ದರೆ ಬದಲಾವಣೆ ಆಗ್ತಿತ್ತೋ ಏನೋ. ತಾನು ರಾಜ, ದುರ್ಯೋಧನ ಏನೂ ಅಲ್ಲ, ಕರ್ಣ ಕೂಡ ರಾಜನೇ, ಆದರೆ ಇವನು ಯುವರಾಜ ಪಟ್ಟಾಭಿಷೇಕ ಆಗಿಲ್ಲ ಅವನಿಗೆ. ಅಂತ ಅವನು ರಾಜ ಅಲ್ಲ, ಅವನು ರಾಜನಲ್ಲ, ರಾಜನಾದವನು ಇಲ್ಲೇ ಕೂತ್ಕೊಂಡಿದ್ದಾನೆ. ಅವನು ಹೇಳ್ಬೋದಿತ್ತು ನಾನು ಕೊಡ್ತೀನಿ ಅಂತ ಹೇಳಿ. ಅವನ ಮನಸ್ಸಿನಲ್ಲಿ ಆ ಪರಿವರ್ತನೆ ಬರೋದಿಲ್ಲ. ಸಾಮಾನ್ಯವಾಗಿ ಎಲ್ಲರ ಮನಸ್ಸಿನಲ್ಲಿಯೂ ನಾವು ಸಣ್ಣ ವಯಸ್ಸಿಂದ ಯಾವ ಬುದ್ಧಿಯನ್ನು ಬೆಳೆಸ್ಕೊಂಡು ಬರ್ತೀವೋ, what comes to human mind without effort is always negative. ಯಾವಾಗಲೂ ಅಷ್ಟೇ ನಮ್ಮ ಮನಸ್ಸಿಗೆ ಸುಲಭವಾಗಿ ಬರ್ತಕ್ಕಂಥದ್ದು. ಒಬ್ರು ಯಾರಾದರೂ ಒಂದು 100 ರೂಪಾಯಿ ಇದೆಯಾ ಕೊಡಿ ಸ್ವಲ್ಪ ಅಂತ ಕೇಳಿದರೆ ನಾವು ಜೇಬನ್ನು ಚೆಕ್ಕೂ ಮಾಡೋದಿಲ್ಲ, ಅಥವಾ ಆ ಮನುಷ್ಯನಿಗೆ ಕೊಟ್ಟರೆ ವಾಪಸ್ ಕೊಡ್ತಾನ ಇಲ್ವಾ ಅಂತಲೂ ಯೋಚನೆ ಮಾಡೋದಿಲ್ಲ. ಇಲ್ಲ ಅಂತ ಹೇಳೋದೇ ನಮ್ಮ ಬಾಯಿನಲ್ಲಿ ಬರೋದು. ಆದರೆ ಬಹಳ ಕಷ್ಟಪಟ್ಟು ಪ್ರಯತ್ನ, with great efforts if you make a practice, ಆಗ ಮಾತ್ರ ಪಾಸಿಟಿವ್ ವಿಚಾರಗಳು, ಹೌದು ಇವನು ಒಳ್ಳೆಯವನು, ಅವನು ಕಷ್ಟದಲ್ಲಿದ್ದಾನೆ, 100 ರೂಪಾಯಿ ಕೇಳಿದ್ದಾನೆ, 10 ರೂಪಾಯಿನಾದರೂ ಸಹಾಯ ಕೊಡೋಣ ಅನ್ನೋ ಮನೋಭಾವನೆ ಬರ್ತದೆ ಆಗ. ಆದ್ದರಿಂದ ಪಾಸಿಟಿವಿಟಿ ಬರಬೇಕು ಅಂದರೆ ಪ್ರಯತ್ನಪೂರ್ವಕವಾಗಿಯೇ ನಾವು ಮಾಡಬೇಕು, ಧೃತರಾಷ್ಟ್ರನಂತೆ ಆಗಬಾರದು ಅನ್ನುವುದನ್ನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮುಂದುವರೆದು ವಿದುರ ಹೇಳ್ತಾನೆ, ಅಪ್ಪ ಯುಧಿಷ್ಠಿರ ಅರ್ಹನಾದ ವ್ಯಕ್ತಿ, ಅವನನ್ನು ನೀನು ಅನವಶ್ಯಕವಾಗಿ ತೊಂದರೆಗೆ ಈಡು ಮಾಡ್ತಾ ಇದ್ದೀಯ. ನೀನು ಕುರುಡ ಕುರುಡ ಅಂತ ಹೇಳಿ ನಿನಗೆ ರಾಜ್ಯ ಕೊಡಲಿಲ್ಲ. ಯಾಕೆ ಅಂದರೆ ಕಾಯಿಲೆ ಇರ್ತಕ್ಕಂತಹವರು, ಊನವಾಗಿದ್ದವರು ರಾಜ್ಯವನ್ನು ಸಂರಕ್ಷಿಸಲಾರರು ಅಂತ ಹೇಳಿ ಪಾಂಡುವಿಗೆ ಕೊಟ್ಟರು. ಪಾಂಡು ವಿಸ್ತಾರ ಮಾಡಿದಂತಹ ರಾಜ್ಯ ತಾನು ವಾನಪ್ರಸ್ಥಕ್ಕೆ ಹೋದಾಗ ನಿನ್ನ ಕೈಯಲ್ಲಿ ಕೊಟ್ಟು ಹೋದ. ಇದು ಲೆಕ್ಕಾಚಾರವಾಗಿ ಪಾಂಡವರ ಆಸ್ತಿ. ಯುಧಿಷ್ಠಿರ ನಿನ್ನ ಮಗ ದರ್ಪಿಷ್ಟ, ಮುಂಗೋಪಿ, ಯಾರೇ ಆಗಲಿ ಯೋಚನೆ ಮಾಡದೆ ಅನ್ನತಕ್ಕಂತಹವನು, ಹಿರಿಯರು ಕಿರಿಯರು ಅನ್ನತಕ್ಕಂತಹದ್ದಿಲ್ಲ, ಮುಂದಾಲೋಚನೆ ಇಲ್ಲ, ಕಪಟವೆಲ್ಲ ಇದೆ. ಏನಕ್ಕೇನ ಪ್ರಕಾರೇಣ ತಾನು ಎಲ್ಲವನ್ನು ತಾನೇ ಪಡೆದುಕೊಳ್ಳಬೇಕು ಅನ್ನತಕ್ಕಂತಹ ಮನೋಭಾವನೆ ಇದೆ. ಯುಧಿಷ್ಠಿರ ಧರ್ಮಿಷ್ಠ, ಅಜಾತ ಶತ್ರು, ಅವನಿಗೆ ಯಾರು ಶತ್ರುಗಳೇ ಇಲ್ಲ, ಎಲ್ಲ ಧರ್ಮವನ್ನು ತಾನು ತಿಳಿದಿರ್ತಕ್ಕಂಥವನು, ಅವನೇ ಯೋಗ್ಯವಾದಂತಹ ಮನುಷ್ಯ. ಅವನನ್ನು ನೀನು ದೂರ ಇರಿಸಿತೀಯ.
ಇದು ನಿನಗೆ ಒಳ್ಳೆಯದ, ಆಲೋಚನೆ ಮಾಡು ನೀನು. ಇದನ್ನು, ಈ ವಿಚಾರವನ್ನು ನೀನು ತಿಳ್ಕೊಂಡಿಲ್ವಲ್ಲ. ತನ್ನ ಸ್ವರೂಪ ಜ್ಞಾನವನ್ನು ತಿಳಿಯದೇ ಇರೋನು, ಉದ್ಯೋಗಶೀಲತೆ, ತಾನು ಏನನ್ನು ಮಾಡಬೇಕು ಏನನ್ನು ಮಾಡಬಾರದು ಅನ್ನತಕ್ಕಂಥದ್ದನ್ನು, ತನ್ನ ಪರಿಸ್ಥಿತಿ ಏನು ತನ್ನ ಸ್ವರೂಪ ಏನು ಅಂತ ತಿಳಿದವನು, ಕಷ್ಟವನ್ನು ಸಹಿಸುವ ಶಕ್ತಿ ಮತ್ತು ಧರ್ಮದಲ್ಲಿ ಸ್ಥಿರವಾಗಿ ಉಳಿಯತಕ್ಕಂತಹ ವ್ಯಕ್ತಿತ್ವ ಯಾರಲ್ಲಿರುತ್ತೋ ಅವನನ್ನು ಪಂಡಿತ ಅಂತ ಕರೀತಾರೆ. ನೀನು ಇಷ್ಟನ್ನೂ ಕೂಡ ತಿಳ್ಕೊಳ್ಳಿಲ್ವಲ್ಲ ಧೃತರಾಷ್ಟ್ರ. ಅವನು ಒಂದೊಂದು ಶ್ಲೋಕದಲ್ಲಿಯೂ ಧೃತರಾಷ್ಟ್ರನಿಗೆ ತಾನು ಇಂಡೈರೆಕ್ಟ್ ಆಗಿ ಹೇಳ್ತಾನೆ, ನೀನು ತಿಳ್ಕೊಳ್ಬೇಕಾದ್ದು ಬೇಕಾದಷ್ಟಿದೆ ಅಂತ ಹೇಳಿ. ಯಾವ ಮನುಷ್ಯ ತಾನು ಸಂಪಾದಿಸಿದಂತಹ ಮೃಷ್ಟಾನ್ನ ಭೋಜನವನ್ನು ಒಬ್ಬನೇ ಕುಳಿತು ಊಟ ಮಾಡ್ತಾನೋ, ಮತ್ತೆ ತಂದಿರತಕ್ಕಂತಹ ಹೊಸ ವಸ್ತ್ರಗಳನ್ನು ಆಭರಣಗಳನ್ನು ಮನೆಯಲ್ಲಿರೋರಿಗೆ ಯಾರಿಗೂ ಕೊಡದೆ ಒಬ್ಬನೇ ಧರಿಸಿ ಸಂತೋಷ ಪಡ್ತಾನೋ, ಅವನಂತಹ ಕ್ರೂರಿ ಇನ್ನೊಬ್ಬ ಇಲ್ಲ ಅಂತಾನೆ. ಮತ್ತೆ ಯಾರಿಗೆ ಹೇಳ್ದ? ಮತ್ತೆ ಧೃತರಾಷ್ಟ್ರನಿಗೆ. ಅವರಿಗೆಲ್ಲ ಸೇರ್ಬೇಕಾಗಿದ್ದು ಯಾರಿಗೆ? ಪಾಂಡವರಿಗೆ ಸೇರಬೇಕಾದಂತಹ ಆಸ್ತಿಯನ್ನೆಲ್ಲ ನೀನೇ ಕೂತ್ಕೊಂಡು ಅನುಭವಿಸ್ತಾ ಇದೀಯಲ್ಲ, ಹಂಚ್ಕೊಳ್ದೇನೆ, ನಿನ್ನಂಥ ಕ್ರೂರಿ ಇನ್ನೊಬ್ಬರಿದ್ದಾರೆಯೇ ಅಂತ ಹೇಳಿ ಪ್ರತಿಯೊಂದು ಮಾತಿನಲ್ಲಿಯೂ ಅವನಿಗೆ ವಿಶೇಷವಾದ ಸಂದೇಶವನ್ನು ಕೊಡ್ತಾನೆ ಮತ್ತು ತಿಳುವಳಿಕೆಯನ್ನು ಕೂಡ ಹೇಳ್ತಾನೆ. ನಾವು ಹೇಳಿದಂತೆ ಆಗೋದಿಲ್ಲಪ್ಪ, ಎಲ್ಲ ಭಗವಂತನ ಇಚ್ಛೆಯಂತೆ ಆಗುತ್ತೆ. ನಾವು ಮಾಡುವ ಆಲೋಚನೆಯೇ ಬೇರೆ, ಆ ಭಗವಂತ ನಡೆಸುವುದೇ ಬೇರೆ. ಆ ನಡೆಸಿದ ಮೇಲೆ ಅದನ್ನು ಅಯ್ಯೋ ಹಿಂಗಾಗಿ ಹೋಯ್ತಲ್ಲ ಅಂತ ಆಲೋಚನೆ ಮಾಡ್ತೀವಲ್ಲ, ಆ ಆಲೋಚನೆ ಮತ್ತು ಕಷ್ಟಕ್ಕೆ ಒಳಗಾಗೋದು ಅದು ಒಂದು ನಮ್ಮ ಆಲೋಚನೆ ನಮ್ಮದೇ ಒಂದು, ಭಗವಂತನ ಆಲೋಚನೆಯೇ ಬೇರೆ. ತಾನೊಂದು ಬಗೆದರೆ ದೈವ ಒಂದು ಬಗೀತದೆ. ಆಮೇಲೆ ಅದರ ರಿಸಲ್ಟ್ ಏನು ಬರ್ತದೋ ಅದ್ರ ಬಗ್ಗೆ ನಮ್ಮ ಚಿಂತೆ. ಮತ್ತು ನಾಲ್ಕನೆಯದು ದೈವದ ಇನ್ನೊಂದು ಚಿಂತೆ ಇದೆ, ಅದು ಏನೋ ಆಗಬೇಕು ಅಂತ ಹೇಳಿ ಆ ರೀತಿ ಮಾಡಿರ್ತಾನೆ. ಇದು ನಾಲ್ಕನೆಯದು. ಒಂದು ವೇಳೆ ನಾನೇ ಆಲೋಚನೆ ಮಾಡಿದಂತೆ ಎಲ್ಲವೂ ನಡೆದು ಬಿಟ್ಟರೆ ಬೇರೆ ದೈವ ಯಾಕೆ ಅಂತ ಹೇಳಿ ಮನುಷ್ಯ ಅನ್ಕೋತಾನೆ ಅಂತ ಹೇಳಿ ವಿದುರ ಹೇಳ್ತಾನೆ. ಇನ್ನು ಮುಂದುವರೆದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.